ನೋಡಿ, ಖಾಲಿ ಇದೆಲ್ಲ. ಒಂದು ಎಂಥದ್ದು ಸೌಂಡ್ ಆಗಿದ್ದು? ನೋಡೋಣ, ಒಂದು ನಿಮಿಷ ಹಂಗೆ ಇರೋಣ, ಏನಾದರೂ ಆಗುತ್ತೆ ನೋಡೋಣ. What the fuck? ನಾನು ಗಾಯ್ಸ್, ನಾನು ಇವಾಗಿದ್ದೀನಿ ಒಂದು ಹಾಂಟೆಡ್ ಮನೆ ಹತ್ರ. ಇವತ್ತಿನ ವಿಡಿಯೋದಲ್ಲಿ ಇದೇ ಥರ ಇರೋ ಎರಡು ಹಾಂಟೆಡ್ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಅದು ಒಬ್ಬನೇ. ಬನ್ನಿ ಹೋಗೋಣ, ಒಳಗಡೆ ಏನಿರುತ್ತೆ ಅಂತ ನೋಡೋಣ. ನಾನು ಕೇಳಿದ ಪ್ರಕಾರ ಈ ಮನೆ ಒಳಗೆ 20 ವರ್ಷದಿಂದ ಯಾರೂ ಹೋಗೇ ಇಲ್ಲ ಅಂತೆ. 20 ವರ್ಷದ ಹಿಂದೆ ಖಾಲಿ ಮಾಡ್ಕೊಂಡು ಹೋಗಿರೋದು. ಹೆವಿ ಚಳಿ ಆಗ್ತಿದೆ ಗುರು. ದೆವ್ವ ಒಂದ್ಬಿಟ್ಟು ಬೇರೆ ಏನಿದ್ರು ಪರವಾಗಿಲ್ಲ. ಗಾಯ್ಸ್ ನೋಡಿ, ಎಲ್ಲ ಫುಲ್ ಪೊದೆ ಬೆಳ್ಕೊಬಿಟ್ಟಿದೆ, ಏನು ಕಾಣಿಸ್ತಾ ಇಲ್ಲ. ಭಯ ಆಗ್ತಿದೆ ಗುರು. ಇದ್ರೊಳಗೇನಿದೆ? ಏನದು? ಏನಿದೆ ಗುರು?
ಎಂಥದ್ದು ಗುರು, ಟಚ್ ಮಾಡಿದ ತಕ್ಷಣ ಬಿದ್ದೈತಲ್ಲ ಗುರು. ಹೋಯ್ ಗಾಯ್ಸ್, ಎಂಥದ್ದು ಬಿತ್ತು ಗಾಯ್ಸ್ ಮೇಲ್ಗಡೆಯಿಂದ. ಏನು ಗುರು? ಗುರು ಹೆವಿ ಚಳಿ ಆಗ್ತಿದೆ, ಹೆವಿ ಭಯ ಬೇರೆ ಆಗ್ತಿದೆ. ಇದು ಟಪ್ ಅಂತ ಬಿತ್ತು ಇಲ್ಲಿ. What the fuck ಯಪ್ಪ ಗಾಯ್ಸ್, ಹೆವಿ ಭಯ ಆಗ್ತಿದೆ ಗುರು. ಏನೋ ಸೌಂಡ್ ಆಗ್ತಿದೆ ಇಲ್ಲಿ. ನೋಡೋಣ, ಒಂದು ನಿಮಿಷ ಹಂಗೆ ಇರೋಣ, ಏನಾದರೂ ಆಗುತ್ತೆ ನೋಡೋಣ. What the fuck, ನಾನು ಯಾವ ಎಂಥದ್ದು ಗುರು ಸೌಂಡ್ ಆಗಿದ್ದು? ಯಪ್ಪ ಗುರು ಹೆವಿ ಭಯ ಆಗ್ತಿದೆ. ಎರಡನೇ ಪ್ಲೇಸಿಗೆ ಹೋಗೋಣ ಅಂದರೆ ಇಲ್ಲಿ ಬರೀ ಇಲ್ಲೇ ಇಷ್ಟೊಂದು ಭಯ ಆಗ್ತಿದೆ, ಎರಡನೇ ಪ್ಲೇಸಿಗೆ ಹೆಂಗೆ ಹೋಗೋದು ಗುರು? ಗಾಯ್ಸ್, ನಾನಿವಾಗ ಎರಡನೇ ಹಾಂಟೆಡ್ ಪ್ಲೇಸ್ ಹತ್ರ ಇದ್ದೀನಿ. ಟೈಮ್ ಎಕ್ಸಾಕ್ಟಾಗಿ 12:40 ಮಧ್ಯರಾತ್ರಿ. ಬನ್ನಿ ಒಳಗಡೆ ಹೋಗೋಣ, ಹೆಂಗಿದೆ ಅಂತ ನೋಡೋಣ. ದೆವ್ವ ಒಂದು ಬಿಟ್ಟು ಬೇರೆ ಏನು ಬೇಕಾದ್ರೂ ಇರಲಿ ಗುರು. ಗಾಯ್ಸ್, ಈ ಜಾಗಕ್ಕೆ ಬಂದರೆ ಚಳಿ ಜಾಸ್ತಿ ಆಗುತ್ತೆ ಗುರು, ಏನಕ್ಕೆ ಅಂತ ಗೊತ್ತಿಲ್ಲ. ಗಾಯ್ಸ್ ಡೋರ್ ನೋಡಿ ಗಾಯ್ಸ್, ಎಷ್ಟು ಹಳೇದಾಗಿದೆ ಗುರು. ಅಲ್ಲಿಗಿಂತ ಜಾಸ್ತಿ ಭಯ ಆಗ್ತಿದೆ ಗುರು ಇಲ್ಲಿ.
ಗೈಸ್, ಇದೇನು ಗೈಸ್ ಇಲ್ಲಿ ನವಿಲ್ಗೆರೆ ಎಲ್ಲ ಇದೆ ಇಲ್ಲಿ. ನೋಡಿ, ಖಾಲಿ ಇದೆಲ್ಲ. ಓ ಗೈಸ್, ಸೌಂಡ್ ಕೇಳಿಸ್ತಾ ನಿಮಗೆ? ಟಾರ್ಚ್ ಇದಾಗ್ತಿದೆ ಗೈಸ್. ಟಾರ್ಚ್ ಏನೂ ಮಾಡೇ ಇಲ್ಲ, ಟಾರ್ಚ್ ಏನೂ ಮಾಡೇ ಇಲ್ಲ, ಬಟ್ ಅದಾಗೆ ಆಫ್ ಆನ್ ಆಯಿತು ಈ ಥರ. ಇದು ಹೆಂಗಾಗುತ್ತೆ? ಒಳಗಡೆ ಏನೋ ಸೌಂಡ್ ಬರ್ತಿದೆ ಗುರು. ಗೈಸ್, ಸೌಂಡ್ ಕೇಳಿಸ್ತಿದೆಯಾ ನಿಮಗೆ? ಡೋರ್ ಓಪನ್ ಆಗುತ್ತೆ ನೋಡೋಣ ಬನ್ನಿ. ಡೋರ್ ಓಪನ್ ಆಗ್ತಾಯಿಲ್ಲ ಗೈಸ್. ಸೌಂಡ್ ಕೇಳಿಸ್ತಾ ಇದೆಯಾ? ಗೈಸ್, ಎಲ್ಲ ಕತ್ಲೆ ಫುಲ್, ಏನು ಕಾಣಿಸ್ತಾ ಇಲ್ಲ. ಏನು ಗುರು ಇದು ಮರದಲ್ಲಿ? ಇಲ್ಲಿ ನೋಡಿ, ನಾನಲ್ಲ ನಾಯಿ ನೋಡಿ. ಏನಿದೆ ಗುರು ಇದರಲ್ಲಿ?
ಗೈಸ್, ದೆವ್ವ ಅಂತ ಏನು ಕಾಣಿಸ್ಲಿಲ್ಲ, ಬಟ್ ಹೆವಿ ಸೌಂಡ್ಗಳು ಮಾತ್ರ ಆಗ್ತಾಯಿತ್ತು. ನಾನು ಇರೋ ಜಾಗ ತೋರಿಸ್ಬಿಟ್ಟು ನಾನು ಎಲ್ಲಿ ಬಂದಿದ್ದೀನಿ ಅಂತ ನೋಡಿ. ಫುಲ್ ಖಾಲಿ ಖಾಲಿ ಖಾಲಿ. What the fuck, ಇದನ್ನ ನೋಡಿ ಹೆದರ್ಕೊಂಡ್ಬಿಟ್ಟೆ ಗುರು ನಾನು. ಏನು ಕಾಣಿಸ್ತಾ ಇಲ್ಲ, ಎಲ್ಲ ಖಾಲಿ ಗುರು. ಏ ಯಾವ್ದು ಗುರು ಇದು? ಇಲ್ಲಿ ಸಾವಾಸನ ಎಲ್ಲ ಗುರು, ಹೋಗ್ಬಿಡ್ತೀನಿ. ಅಪ್ಪ ಗೈಸ್, ಎರಡು ಜಾಗ ಬಂದಾಯಿತು, ಏನು ಕಾಣಿಸ್ಲಿಲ್ಲ, ಬಟ್ ಸೌಂಡ್ಗಳು ಮಾತ್ರ ಹೆವಿ ಬರ್ತಾಯಿತ್ತು. ಇನ್ನೊಂದ್ಸಲಿ ದೆವ್ವದ ವೀಡಿಯೋನೇ ಮಾಡಲ್ಲ ಗುರು. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಷ್ಟೇ. ಸದ್ಯಕ್ಕೆ ಫಸ್ಟ್ ನಾನು ಇಲ್ಲಿಂದ ಹೊರಡಬೇಕು. ಸದ್ಯಕ್ಕೆ ಜಾಗ ಖಾಲಿ ಮಾಡಿ ಮನೆಗೆ ಸೇರ್ಕೊಳ್ತೀನಿ. ಇವತ್ತಿನ ವೀಡಿಯೋಗೆ ಇಷ್ಟೇ. ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.